ಎಲ್ರಿಗೂ ನಮಸ್ಕಾರ ರೀ. ನಾನ್ ನಿಮ್ ಪ್ರೀತಿ. ನಾ ಇವತ್ತ ಶಿವ ಸಾರೀಸ್ ಬಂದೀನ್ರಿ. ಇದು ಮಲಪ್ರಭಾ ನಗರ್, ವಡಗಾವಿ, ಬೆಳಗಾವಿ ಒಳಗೈತ್ರಿ. ಬರ್ರಿ, ಸಾರಿ ನೋಡೋಣ. ಯಾವ ಹೆಣ್ಣಿಗೆ ಸೀರೆ ಅಂದ್ರ ಇಷ್ಟ ಇಲ್ಲ ಹೇಳ್ರಿ? ಒಂದ್ ಹೆಣ್ಣಿಗೆ ಅಂದ ಬರಾಕನ ಸೀರೆ ಕಾರಣ. ಹಿರಿಯರಿಂದ ಹಿಡಿದು ಕಿರಿಯರ್ವರ್ಗುನು ಸೀರೆ ಅಂದ್ರ ಬಾಳ ಇಷ್ಟ ಪಡ್ತಾರ. ನನಗಂತೂ ಇಲ್ಲಿ ಸೀರೆ ಬಾಳ ಇಷ್ಟ ಅದು. ಇವ್ರದ ಮಗ್ಗದ ಮನಿ ಇರೋದ್ರಿಂದ ಇವ್ರ ಮನ್ಯಾಗ ಸಾಡಿ ನೇಯ್ತಾರು. ಬಾಳ್ ಕಡಿಮೆ ರೇಟಿಗೂ ಸಿಗ್ತಾವು. ಹಂಗ ಸಾಡಿ ಕ್ವಾಲಿಟಿ ಕೂಡ ಬಾಳ್ ಚಲೋ ಅದಾವು. ಮನ್ಯಾಗ ಯಾವ್ದಾರ ಫಂಕ್ಷನ್ ಇರ್ಬೋದು, ಜಾತ್ರಿ, ನಿಬ್ನ, ಗೃಹ ಪ್ರವೇಶ, ಮದುವಿ, ಎಂಗೇಜ್ಮೆಂಟ್, ಕುಬುಸ, ಈ ಎಲ್ಲಾ ಫಂಕ್ಷನ್ಗಳಿಗೂ ಇಲ್ಲಿ ವೆರೈಟಿ ವೆರೈಟಿ ಸಾಡಿಗಳು ಬಾಳ್ ಕಡಿಮೆ ರೇಟಾಗ ಸಿಗ್ತಾವು. ಈಗ ನಾ ಉಟ್ಕೊಂಡಿದ್ದು ಜರಿ ಸೀರೆ. ನಮ್ ಫ್ಯಾಮಿಲಿ, ನಮ್ ಕುಟುಂಬ, ನಾವೆಲ್ಲ ಇಲ್ಲೇ ಸೀರೆ ತಗೋತೀವ್ರಿ. ಇಲ್ಲಿ ಜರಿ ಸಿಲ್ಕ್ ಸೀರೆ, ಮಸ್ರಾಯಿ ಸೀರೆ, ಕಾಟನ್ ಸೀರೆ, ಗಡ್ವಾಲ್ ಸೀರೆ, ಡೈಲಿ ವೇರ್ ಸಾರಿ, ಕಾಂಚೀಪುರಂ ಸೀರೆ, ಸಾಫ್ಟ್ ಸಿಲ್ಕ್, ಈ ತರ ಎಲ್ಲಾ ಸಾಡಿಗಳು ಇಲ್ಲಿ ಸಿಗ್ತಾವು. ಇಲ್ಲಿ ಸಾಡಿಗಳು ನೂರ ಐವತ್ತರಿಂದ ಸ್ಟಾರ್ಟ್ ಆಗಿ ಮೂರ್ ಸಾವಿರ ಮಟಾನು ನಿಮ್ಗೆ ಬೇಕಾದ ರೇಟೋಗು ಸಿಗ್ತಾವು. ಇವ್ರ ವಾಟ್ಸಪ್ ಅಲ್ಲಿ ಡಿಸೈನ್ಸ್ ಕೂಡ ಕಳಿಸ್ತಾರು, ಹಂಗೆ ಅದ್ರ ಪ್ರೈಸ್ ಕೂಡ ಕಳಿಸ್ತಾರು, ಹಾಗ ಕೊರಿಯರ್ ಕೂಡ ಮಾಡ್ತಾರು. ಇವ್ರ mobile number eight nine zero four two six four double six nine. ನೀವು ಇವ್ರಿಗೆ ಕಾಂಟ್ಯಾಕ್ಟ್ ಮಾಡಿ. ನೀವು ಎಲ್ಲರೂ ಒಂದ್ಸಲ ಶಿವ ಸಾರೀಸ್ ಭೇಟಿ ಕೊಟ್ಟು ನೋಡ್ರಿ. Thank you.